Congratulations once again, ladies and gentlemen. Let's put our hands together. This is a beautiful project, first of its kind. Number of apartments with two B H K, three B H K.
ನಾವು ಇವತ್ತು ರೋಹನ್ ಮರೀನಾ ಒನ್ ಇದು ಪ್ರಾಜೆಕ್ಟ್ ಅನ್ನು ನಾವು ಇವತ್ತು ಬ್ರೋಷರ್ ಲಾಂಚ್ ಹಾಗೆಯೇ ಪ್ರಾಜೆಕ್ಟ್ ಅನ್ನು ಲಾಂಚ್ ಮಾಡಲಿಕ್ಕೆ ನಮ್ಮ ಗುರುಗಳಾದಂಥ ಈ- ಈಗ ತಾನೇ ರಾಜೇಂದ್ರ ಕುಮಾರ್ ಅವರು, ಡಾಕ್ಟರ್ ಎಂ ಎನ್ ರಾಜೇಂದ್ರ ಕುಮಾರ್ ಅವರು ಬಿಡುಗಡೆ ಮಾಡಿದ್ರು. ಈ ಪ್ರಾಜೆಕ್ಟು ಎಂಟು ಎಕರೆ ಇಪ್ಪತ್ತು ಸೆನ್ಸ್ ಅಲ್ಲಿ ನಾವು ಕಟ್ತಾ ಇದ್ದೇವೆ. ಇದರ ವಿಶಿಷ್ಟತೆ ಏನಂದ್ರೆ, ಎಲ್ಲಾ ಪ್ರಾಜೆಕ್ಟ್, ಎಲ್ಲಾ ಅಪಾರ್ಟ್ಮೆಂಟಿಗೂ, ಎಲ್ಲಾ ಮನೆಗಳಿಗೂ ಸಮುದ್ರ ಕ- ಚೆಂದಾಗಿ ಕಾಣ್ತದೆ. ಸಮುದ್ರದ ಅಲೆಗಳು ಎಲ್ಲವೂ ನಾವು ನೋಡಬಹುದು. ಈ ಪ್ರಾಜೆಕ್ಟು ಮುಂಬೈಯಲ್ಲಿ ಇರ್ಬೋದು, ದುಬೈಯಲ್ಲಿ ಮರೀನಾ ಇರ್ಬೋದು, ಆ ಎಲ್ಲ ಪ್ರಾಜೆಕ್ಟ್ಗಳಿಗೆ ಏನು ಕಮ್ಮಿ ಇಲ್ಲ ಎಂದು ನಾನು ಹೇಳಲು ಇಚ್ಛೆ ಪಡ್ತೇನೆ. ಬಾಂಬೆ ಆಗಲಿ, ದುಬೈ ಆಗಲಿ, ಅಲ್ಲಿ ಸಿಕ್ಕುವ ಕಡಿಮೆ ಕ್ರಯದಲ್ಲಿ ಇಲ್ಲಿ ಅವರಿಗೆ ಪರ್ಚೇಸ್ ಮಾಡಲಿಕ್ಕೆ ಮತ್ತೆ ಅದರ ಎಲ್ಲ ಅಭಿರುಚಿಯನ್ನು ಸವಿಲಿಕ್ಕೋಸ್ಕರ ಈ ಪ್ರಾಜೆಕ್ಟ್ ಒಳ್ಳೇದೆಂದು ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಮತ್ತೆ ಈ ಪ್ರಾಜೆಕ್ಟ್ ಅಲ್ಲಿ ಎಲ್ಲ ಮೂವತ್ತಾರು ಮಾಳಿಗೆ ಮತ್ತೆ ನಲವತ್ತೇಳು ಫ್ಲೋರ್ ಎರಡು ಪ್ರಾಜೆಕ್ಟ್ ಇದೆ, ರಿಟ್ರೀಟ್ ಮತ್ತೆ ರಿಸಾರ್ಟ್. ಇದರಲ್ಲಿ ಎಲ್ಲ ಅರೌಂಡ್ ಎಂಬತ್ತೈದು ತೊಂಬತ್ತು ಎಮ್ಯುನಿಟೀಸ್ಗಳಿವೆ. ಏನು ಕಮ್ಮಿ ಇಲ್ಲ, ಎಲ್ಲ ಎಮ್ಯುನಿಟೀಸ್. ನಮ್ದು ಸ್ವಿಮ್ಮಿಂಗ್ ಪೂಲ್ ಇರ್ಬೋದು, ಜಿಮ್ ಇರ್ಬೋದು, ಜಕೂಸಿ, ಸೋನಾ, ಡಿಸ್ಕೋಟೆಕ್, ಕಾರ್ ಪಾರ್ಕಿಂಗ್ ಎಲ್ಲ, ಪಾರ್ಟಿ ಹಾಲು, ರೆಸ್ಟೋರೆಂಟ್, ಮತ್ತೆ ಎಲ್ಲ ಬೀಚಿಗೆ ಯಾರು ಬರ್ತಾರೆ ಅದಕ್ಕೆ ಎಲ್ಲ ಸಾಮಗ್ರಿಗಳಿರುವ ಶಾಪ್ಗಳು ಎಲ್ಲ ಇದರಲ್ಲಿ ಇದೆ. ಇದು ಎಲ್ಲವೂ ಒಂದು ಕಮ್ಮಿಯಲ್ಲಿ ತೊಂಬತ್ತರಿಂದ ತೊಂಬತ್ತೈದು ಎಮ್ಯುನಿಟೀಸ್ಗಳು ಈ ಪ್ರಾಜೆಕ್ಟ್ ಅಲ್ಲಿ ಇದೆ. C R Z, environment, pollution board ಎಲ್ಲ ಕ್ಲಿಯರೆನ್ಸ್ ನಾವು ತೆಗೆದುಕೊಂಡಿದ್ದೇವೆ. ರೇರಾ ಸಹ ಕಂಪ್ಲೀಟೆಡ್, ರೇರಾ ಸಹ ಆಗಿದೆ. ರೇರಾ ಎಲ್ಲ ಕೈಗೆ ಬಂದ ಮೇಲೆ ನಾವೀಗ ಲಾಂಚ್ ಮಾಡಲಿಕ್ಕೆ ಮುಂದೆ ಬಂದೆವು sir. Four years project, price fourteen thousand per square feet. ಇವಾಗ ನಾವು ಸ್ಪೆಷಲ್ ಡಿಸ್ಕೌಂಟ್ ಆಗಿ ಟೂ ತೌಸಂಡ್ ಕಮ್ಮಿ ಮಾಡಿ ಟ್ವೆಲ್ ತೌಸಂಡ್ಗೆ ಸೇಲ್ ಮಾಡ್ತಾ ಇದ್ದೇವೆ ಸರ್.
ಇಪ್ಪತ್ತ ಏಳು ಪ್ರಾಜೆಕ್ಟ್ಗಳನ್ನು ಪೂರೈಸಿ ಇವತ್ತು ಇಪ್ಪತ್ತೆಂಟನೇ ಪ್ರಾಜೆಕ್ಟ್ ಲಾಂಚ್ ಮಾಡ್ತಾ ಇದ್ದಾರೆ, ರೋಹನ್ ಮರೀನಾ ಒನ್. ಇದು ಮಂಗಳೂರಿನಲ್ಲೇ ಒಂದು ವಿಶಿಷ್ಟವಾದಂಥ ಒಂದು ಕಟ್ಟಡ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಮಂಗಳೂರಿನಲ್ಲಿ ಇದು ಪ್ರಥಮ ಪ್ರಾಜೆಕ್ಟ್, ಯಾರು ಮಾಡದಿದ್ದ ಒಂದು ಬೀಚ್ ಸೈಡ್ನಲ್ಲಿ ಮಾಡದಿದ್ದಂಥ ಒಂದು ಪ್ರಥಮ ಪ್ರಾಜೆಕ್ಟ್ ಅಂತ ಹೇಳಲಿಕ್ಕೆ ನಮಗೆ ಸಂತೋಷ ಆಗ್ತಾ ಇದೆ.
ಎಲ್ಲರೂ ಕೇಳ್ತಾರೆ, ನೀನು ಯಾಕೆ ಇಷ್ಟು ಪ್ರಾಜೆಕ್ಟ್ ಮಾಡ್ತೀಯ ಎಂದು. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಸೇವೆ ಕೊಡಬೇಕು, ಜನರಿಗೆ ಒಳ್ಳೆಯ ಪ್ರಾಜೆಕ್ಟ್ ಕೊಡಬೇಕು. ನಮ್ಮ ಮಂಗಳೂರು ಆ, ಯಾ- ಭೂಪಟದಲ್ಲಿ ಮೊದಲನೇದಾಗಿ ಇರಬೇಕು. ಎಲ್ಲ ಕಡೆಯಿಂದ ಮಂಗಳೂರಿಗೆ ಯಾರು ಇಲ್ಲಿಂದ ಹೋಗಿದ್ದಾರೆ ಅವರೆಲ್ಲರೂ ಮುಖ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಪ್ರಾಜೆಕ್ಟ್ಗಳಿಗೆ ಡಿಮಾಂಡ್ ಉಂಟು. ನಾವು ಇಷ್ಟರ ತನಕ ಲಾಂಚ್ ಮಾಡಿದ ಪ್ರಾಜೆಕ್ಟ್ ಅಲ್ಲಿ ಯಾವುದೇ ಅಪಾರ್ಟ್ಮೆಂಟ್ ಇಲ್ಲ, ಎಲ್ಲ ಖಾಲಿಯಾಗಿದೆ. ಹಾಗಾಗಿ ಮಂಗಳೂರಿಗೆ ಡಿಮಾಂಡ್ ಉಂಟು, ತುಂಬಾ ಇದು ಸೇಲ್ ಆಗ್ತದೆ. ಇನ್ನೂ ನಾವು ತುಂಬಾ ಪ್ರಾಜೆಕ್ಟ್ ಅನ್ನು ಮಾಡಲಿಕ್ಕೆ ಇದ್ದೇವೆ. ಹಾಗಾಗಿ ಮುಂದಿನ ತಿಂಗಳಲ್ಲಿ ನಾವೊಂದು ನಾಲ್ಕು ಐದು ಪ್ರಾಜೆಕ್ಟ್ಗಳನ್ನು ಲಾಂಚ್ ಮಾಡ್ತಾ ಇದ್ದೇವೆ. ಅತ್ತವರಾಗಲಿ, ಎ ಆರ್ ಡಿ ಆಗಲಿ, ಅಳಪೆ ಆಗಲಿ, ಪಡೀಲಾಗಲಿ, ಹಾಗೆ ನಾಲ್ಕೈದು ಪ್ರಾಜೆಕ್ಟ್ ನಮ್ಮ ಮುಂದಿನ ಹೆಜ್ಜೆ ಉಂಟು. ಮುಂದಿನ ಮಂತಲ್ಲಿ ನಾವು ಲಾಂಚ್ ಮಾಡ್ತೇವೆ. ನಮ್ಮ ಉದ್ದೇಶ ಇಷ್ಟೇ, ಜನರಿಗೆ ಒಂದು ಸೇವೆ ಕೊಡಬೇಕು, ಜನರಿಗೆ ಒಂದು ಒಳ್ಳೇದಾಗಬೇಕು, ಎಲ್ಲರಿಗೂ ಸೂರು ಸಿಕ್ಕಬೇಕು. ಎಲ್ಲರಿಗೊಂದು ಸೂರು ಸಿಕ್ಕಿದ್ರೆ ಅವರಿಗೆ ಸಮಾಧಾನ ಆಗ್ತದೆ. ಹಾಗಾಗಿ ಒಳ್ಳೆ ಸೂರು ಸಿಕ್ಕಬೇಕು, ಒಳ್ಳೆ ಮನೆಯನ್ನು ಕೊಡ್ತೇವೆ ಅಂತ ನಾವು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಬ್ಯಾಂಗ್ಳೂರು, ಮುಂಬೈ ಮತ್ತು ಗೋವಾದಲ್ಲಿ ಪ್ರಾಜೆಕ್ಟ್ ಮಾಡಲಿಕ್ಕೆ ಆಲ್ರೆಡಿ ಹೆಜ್ಜೆಯನ್ನು ಇಟ್ಟಿದ್ದೇವೆ. ಅದರಿಂದ ತುಂಬ ಜನರಿಗೆ ಇದರ ಸೇವೆಯನ್ನು ಕೊಡಬೇಕೆಂದು ಯೋಚನೆ ಮಾಡಿದ್ದೇವೆ. ತುಂಬ ಪ್ರಾಜೆಕ್ಟ್ಗಳನ್ನು ಹೇಳಿ ಮಾಡ್ತೇವೆ ಎಂದು ಹೇಳುತ್ತಾ, ನಿಮ್ ನೀವೆಲ್ಲ ನಮಗೆ ಸಹಕರಿಸಿದ್ದಕ್ಕೆ, ನಮ್ಮನ್ನು ಬೆಳೆಸಿದ್ದಕ್ಕೆ, ನಮ್ಮನ್ನು ಸಪೋರ್ಟ್ ಮಾಡಿದ್ದಕ್ಕೋಸ್ಕರ ನಾವು ನಿಮಗೆ ಎಲ್ಲರಿಗೂ ಶುಭವನ್ನು ಕೋರುತ್ತೇನೆ.
ಮಂಗಳೂರಿನಲ್ಲಿ ರೋಹನ್ ಮಂತೇರೋ ಅವರಿಗೊಂದು ಕಟ್ಟಡ ನಿರ್ಮಾಣದಲ್ಲಿ ವಿಶಿಷ್ಟವಾದಂಥ ಹೆಸರು ಇದೆ. ಅವರು ಯಾವುದೇ ಕಟ್ಟಡವನ್ನು ಪ್ರಾರಂಭಿಸಿದರೆ ಸಮಯಕ್ಕೆ ಸರಿಯಾಗಿ ಅವರಿಗೆ ಗ್ರಾಹಕರಿಗೆ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ಬ್ರೋಚರ್ನಲ್ಲಿ ಏನು ತೋರಿಸ್ತಾರ ಅದೆಲ್ಲವನ್ನು ಮಾಡುವಂತ ಒಬ್ಬ ವ್ಯಕ್ತಿ ಮಂಗಳೂರಿನಲ್ಲಿ ಇದ್ರೆ ರೋಹನ್ ಮಂತೇರೋ ಅಂತ ಹೇಳಲಿಕ್ಕೆ ನಮಗೆ ಬಹಳ ಸಂತೋಷ ಆಗ್ತಾ ಇದೆ. ಇವತ್ತಿಂದ ಒಂದು ತಿಂಗಳ ಒಳಗೆ ನಿಮ್ದೆಲ್ಲ ನಾನ್ನೂರ ಮೂವತ್ತು ಫ್ಲ್ಯಾಟ್ಗಳು, ಮನೆಗಳು ಬುಕ್ಕಿಂಗ್ ಆಗ್ತದೆ ಅಂತ ನನಗೆ ಧೈರ್ಯ ಇದೆ.